ನಮಸ್ಕಾರ ವೀಕ್ಷಕರೇ, ಮಂಜು ಮಿಂಚು ಒಂದು ಸಂಚಲನ. ಭಾರತೀಯ ಸಂಸ್ಕೃತಿ, ದೇಶದ ಅಭಿವೃದ್ಧಿ, ಸರ್ವ ಜನಾಂಗದ ಸಾಮಾಜಿಕ ಬದ್ಧತೆಗೆ.
ರಾಘವೇಂದ್ರ ಅವರೆಲ್ಲ ಒಂದು 20-25 ಹುಡುಗರು ರಾತ್ರಿ 12 ಗಂಟೆಗೆ ಇಲ್ಲೇ ಇದೇ APMCಗೆ ಬಂದು ಸುಮಾರು 37 ಆಕಳುಗಳನ್ನು ಹಿಡಿದಿದ್ದಾರೆ. ಒಟ್ಟು ಇದ್ದಿದ್ದು 80 ಆಕಳು, 80 ದನಗಳು. ಅವ್ರು ಇವ್ರು ಬರೋ ಹೊತ್ತಿಗೆ ಅವ್ರನ್ನೆಲ್ಲ ಸಾಗಿಸಿ ಗಾಡಿ ಗಿಡಿ ಓಡಿಸಿ ಓಡ್ ಹೋಗ್ಬಿಟ್ರು. ಸಿಕ್ಕವನೊಬ್ಬನೇ, ಒಂದ ಗಾಡಿ, 37 ದನಗಳು ಸಿಕ್ಕು. ಇದು ಇರೋದು APMC. ಒಂದು 2 ದಿನದ ಹಿಂದೆ ಒಬ್ಬ ರೈತರ ಮನೆಗೆ ಹೋಗಿದ್ದೆ ನಾನು. ಮುತಾಲಿಕರೇ, ನಮಗೆ ಒಂದು ಆಕಳ, ಒಂದು ಎತ್ತು, ಒಂದು ಎಮ್ಮೆ ಖರೀದಿ ಮಾಡೋಕೆ ಆಗ್ತಾ ಇಲ್ಲ, 60-70 ಸಾವಿರ ನಾವು ಎಲ್ಲಿಂದ ತರೋದ್ರಿ ಅಂತಂತಾರೆ. ನಾ ಹೇಳಿದೆ, ನೀವೇ ರೈತರು ಕಸಾಯಿಖಾನೆ ಕೊಡ್ತಾರಲ್ಲ, ಕಸಾಬನಿ ಕೊಡ್ತಾರಲ್ಲ, ಅವ್ರು ಎಷ್ಟು ನೀವು ಕೇಳ್ತಾರ ಅವ್ರು ಅಷ್ಟು ಕೊಟ್ಬಿಡ್ತೀರಿ ನೀವು. ನೀವು ಸಗಣಿ ತಿನ್ರಿ. ಅವರೆಲ್ಲ ಮಾಂಸ ಮಾರಾಟ ಮಾಡ್ಕೊಂಡು ಕೋಟಿಗಟ್ಟಲೆ ಮಜಾ ಮಾಡ್ಕೊಂಡಿದ್ದಾರೆ ವ್ಯಾಪಾರಿಗಳು. ನೀವು ಅವ್ರ ಮನೆಗಳು, ಅವ್ರ ವಾಹನಗಳು, ಅವ್ರ ಜೀವನ ನೋಡ್ರಿ ಒಂದ್ಸಲ ಹೇಗಿದ್ದಾರೆ ಅವರೆಲ್ಲ ಇಡೀ ರಾಜ್ಯದಲ್ಲಿ. ಈ ರೀತಿಯ ವ್ಯವಸ್ಥೆಗೆ ವಿರುದ್ಧ ಹೋರಾಟ ಮಾಡೋಗೋಸ್ಕರನೇ ನಾವು ಶ್ರೀರಾಮ್ ಸೇನೆ ಸಂಘಟನೆ ಕಳೆದ 20 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಸುಮಾರು ಇಲ್ಲಿವರೆಗೆ 30,000 ದನಗಳನ್ನು ರಕ್ಷಣೆ ಮಾಡಿದ್ದೀವಿ ನಾವು. 30,000 ಕೇಸ್ ಹಾಕೊಂಡಿದ್ದೀವಿ. ನನ್ನ ಮೇಲೆ 3 ಕೇಸ್ ಇದಾವೆ. ದನ ಕಳ್ತನ ಮಾಡ್ತಿದ್ರು ಮುತಾಲಿಕರು ಅಂತ ಹೇಳಿ ಹಿಡಿದ್ರೆ ದನ ಕಳ್ತನ ಮಾಡೋರು ನಾವು. ನಮ್ಮಲ್ಲಿ ಈ ದನಗಳಿಗೆ ದೇವರಂತ ನಾವು ಕಾಣ್ತೀವಿ, ಅದಕ್ಕೆ ಗೋಮಾತಾ ಅಂತ ಹೇಳ್ತೀವಿ ನಾವು. ತಾಯಿಯ ಸ್ಥಾನದಲ್ಲಿ ಇಟ್ಟಿದ್ದೀವಿ. ಸೊ ಅಂಥ ತಾಯಿಯ ಸ್ಥಾನದಲ್ಲಿಟ್ಟಂತ ನಮಗೆ ಹಾಲು, ಬೆಣ್ಣೆ, ತುಪ್ಪ, ಮೊಸರು, ಮೂತ್ರ, ಸಗಣಿ, ಗೊಬ್ಬರ, ಔಷಧಿ ಎಲ್ಲ ಕೊಡ್ತಾ ಇದೆ. ಅದಕ್ಕೆ ಕಾಮಧೇನು ಅಂತಂತೀವಿ ನಾವು. ಸೊ ಅದನ್ನ ನಾವು ಮಾರಾಟ ಮಾಡ್ತೀವಿ. ನಮ್ದು ತಪ್ಪೆ. ಅವನು ಒಂದು 20,000ದ ಬೆಲೆ ಇತ್ತು ಅಂದ್ರೆ ಅವನು 30,000 ಕೊಡ್ತಾ ಅಂದ್ರೆ ನಿಮ್ ಜೊಲ್ಲು ಸುರಿಸಿ ಅವ್ನು ಕೊಟ್ಬಿಡ್ತೀರಿ. ಅದು ಎಲ್ಲಿ ಹೋಗುತ್ತೆ, ಎಲ್ಲಿ ತೊಗೊಂಡು ಹೋಗ್ತಾನೆ, ಎಲ್ಲಿ ಕೊಯ್ತಾನೆ, ನಿಮ್ಗೇನು ಗೊತ್ತಾಗೋದಿಲ್ಲ. ನಿಮ್ಗೆ ಒಂದು 5-10 ಸಾವಿರ ಜಾಸ್ತಿ ಆದ ಕೂಡಲೇ ನಿಮಗೆ ಬಾಯಾಗಿ ನೀರು ಬಿಡ್ತವೆ. ಆದ್ರೆ ಅದೇ ಶಾಪ ಇವತ್ತು ರೈತರಿಗೆ ತಟ್ಟಿದೆ. ಆ ದನಗಳ ಮಾರಾಟದ ಶಾಪ, ಕಸಾಯಿಖಾನೆಗಳು ಹೋಗ್ತಾ ಇರುವಂತ ದನಗಳ ಶಾಪನೇ ನಮ್ಮ ರೈತರಿಗೆ, ನಮಗೆ, ನಮ್ಮ ದೇಶಕ್ಕೆ ತಟ್ಟಿದೆ ಅಂತ ಅನ್ನೋದು ನೆನಪಿಟ್ಕೊಡ್ರಿ. ಸೊ ನಾನು ಈ ಪಕ್ಷ, ಆ ಪಕ್ಷ, ಆ ರಾಜಕಾರಣಿ, ಈ ರಾಜಕಾರಣಿ, ಅವನು ಇವನ ಹೆಸರು ಯಾರ್ದು ಹೇಳುದು, ಎಲ್ಲರೂ ಅವರೇ, ಎಲ್ಲರೂ ಲೂಟಿಕೋರ್ರೆ. ರೈತರು ರೈತರ ಪಕ್ಷ, ರೈತರ ಪಕ್ಷ ಅಂತ ಹೇಳ್ಕೊಂಡೇನು ಬೊಂಬಡಿ ಹೊಡ್ಕೊಂಡು ನಿಮ್ಮ ಓಟು ತಗೊಂಡು ಹೋಗ್ತಾರಲ್ಲ, ಅವರೇ ನಿಮ್ಮನ್ನು ಮುಳುಗಿಸ್ತಾ ಇದ್ದಾರೆ, ಅವರೇ ನಿಮ್ಮನ್ನು ಹಾಳು ಮಾಡ್ತಾ ಇರುವಂಥದ್ದು. ಈಗ APMC ಇವತ್ತು ನಾನೆಲ್ಲ ರೌಂಡ್ ಹೊಡವು ಅಂದ್ರೆ ಒಂದೇ ಒಂದು ವ್ಯವಸ್ಥೆ ಇಲ್ಲ ರೈತರಿಗೆ ಇಲ್ಲಿ. ಬಂಧುಗಳೇ, 6 ಲಕ್ಷ ಹಳ್ಳಿಗಳಿರುವಂತಹ ದೇಶ ನಮ್ದು. 6 ಲಕ್ಷ ಹಳ್ಳಿಗಳಿದಾವೆ. 6 ಲಕ್ಷ ಹಳ್ಳಿಗಳಲ್ಲಿ ಉಪಜೀವನ, ಉದ್ಯೋಗ ಕೃಷಿ ಇರೋದು, ಅಗ್ರಿಕಲ್ಚರ್, ಒಕ್ಕಲ್ತನ, ರೈತರು, ಭೂಮಿ, ಬೆಳೆ, ಕಾಳು, ಅಕ್ಕಿ ಇವೆಲ್ಲ ಬೆಳೆಸುವಂತಹದ್ದು. ಅದರಿಂದನೇ ನಮ್ಮ ದೇಶ ನಡೀತಾ ಇದೆ. 70 ವರ್ಷ ಆಯ್ತು ಇವತ್ತು ನಮ್ಮ ದೇಶಕ್ಕೆ, 78 ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು. ಇನ್ನೂ ಹಳ್ಳಿಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. 2.5 ಲಕ್ಷ ಹಳ್ಳಿಗಳಿಗೆ ಕುಡಿಯಕ್ಕೆ ನೀರಿಲ್ಲ. 78 ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು. ನಮ್ಮ ದೇಶದಲ್ಲಿ ಗಂಗಾ, ಯಮುನಾ, ಸರಸ್ವತಿ, ಕಾವೇರಿ, ಗೋದಾವರಿ ಇಂಥವು ಸಾವಿರಾರು ನದಿಗಳು ತುಂಬಿ ಹರಿತಾ ಇದ್ದಾವೆ. ಆದರೂ ಕೂಡ 2.5 ಲಕ್ಷ ಹಳ್ಳಿಗಳಿಗೆ ಕುಡಿಯಕ್ಕೆ ನೀರಿಲ್ಲ. ಆದರೆ 6 ಲಕ್ಷ ಹಳ್ಳಿಗಳಿಗೆ ಕುಡಿಯಕ್ಕೆ ಶೆರೆ ವ್ಯವಸ್ಥೆ ಮಾಡಿದ್ದಾರೆ. ನೀವು ನೀರು ಕುಡಿಬೇಡ್ರಿ, ಸೆರೆ ಕುಡೀರಿ. ಸೆರೆ ಕುಡಿದು ಸಾಯ್ರಿ ನೀವು. ನಾವು ಗದ್ದಿ ಮೇಲೆ ಇರ್ತೀವಿ. ಈ ರೀತಿಯ 78 ವರ್ಷ ಆಡಳಿತ ಮಾಡಿದಂಥವರು ನೀಚ ನಿರ್ಲಜ್ಜ ರಾಜಕಾರಣಿಗಳು. ಸೊ ನಾವು ಅಷ್ಟೇ ಅವರಿಗೆ ಓಟ್ ಹಾಕೋದು, ಅವ್ರನ್ನೇ ಗೆಲ್ಸೋದು, ಅವ್ರ ಕಡೆಯಿಂದ ಶೆರೆ ತಗೊಳ್ಳೋದು, ಅವ್ರ ಕಡೆಯಿಂದ ಸೀರೆ ತಗೊಳ್ಳೋದು. ಇವತ್ತು 2 ದಿನದ ಹಿಂದೆ ನಮ್ಮ
ಅಲ್ಲೇ ಇಲ್ಲೇ ಬರೋಣ.